ಎಸ್.
Videographer ready?
ಅಲ್ಲ, ಅವನ ಸ್ವಲ್ಪ ಇದ ತಗೊಂತಾರ.
ಮುತ್ತಣ್ಣಪ್ಪರ ಫೋನ್ ಮಾಡಿದ್ರು.
ಬರ್ರಿ.
ಹ್ಮ್.
ಇರ್ಲಲ್ರಿ. ಹಾಂ.
Okay, start ರೀ ಅವರೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ಮತ್ತು ಎಲ್ಲ ಶರಣ ಶರಣೆಯರನ್ನು ಸ್ಮರಿಸಿಕೊಳ್ಳುತ್ತಾ ಇಲ್ಲಿ ಆಗಮಿಸಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಶ್ರಾವಣ ಮಾಸವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು ತೊಳಗಿ ಬೆಳಗುತ್ತಿತ್ತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತಗಣಗಳು. ಶಿವಭಕ್ತರಿದ್ದ ಕ್ಷೇತ್ರವೇ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದೆನು ಕಾಣ ಸಿದ್ದರಾಮಯ್ಯ. ಸಂಚಾರಿ ಅರಿವಿನ ಮನೆ ಮೂಲಕ ಅರಿವು ಆಚಾರ ಅನುಭವ ಪಡೆಯುವ ಮೂಲಕ ಪರಶಿವನ ಪ್ರಕಾಶವನ್ನು ನಮ್ಮ ಬಳಗದವರು ಬೆಳಗುತ್ತಿದ್ದಾರೆ, ಜಗತ್ತನ್ನು ಪಾವನ ಕ್ಷೇತ್ರ ಮಾಡುತ್ತಿದ್ದಾರೆ. ಬಹುಶಃ ಬಸವಣ್ಣನವರು ಮತ್ತು ಅಲ್ಲಮ ಪ್ರಭುಗಳು ಇದನ್ನು ನೋಡಿ ಆನಂದಿಸುತ್ತಿದ್ದಾರೆ ಎಂಬುದು ನನ್ನ ನಂಬಿಕೆ. ಇಂದು ನನಗೆ ಕೊಟ್ಟಿರುವ ವಿಷಯ ಸದಾಚಾರ ತತ್ವ. ಒಂದು ಕವನದ ನುಡಿ ಹೇಳ್ತೀನಿ. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರಿನಲ್ಲಿ ಕಡಲುಕ್ಕುವ ಚೇತನ. ಕಲ್ಯಾಣದಲ್ಲಿ ನಮ್ಮ ಶರಣ ಶರಣೆಯರ ದೊಡ್ಡ ಬಳಗವು. ಎಷ್ಟೇ ಕಷ್ಟಗಳು ಬಂದು ಒದಗಿದರೂ ಎದೆಗುಂದದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀಡುವ ಕಲ್ಯಾಣ ರಾಜ್ಯ ಕಟ್ಟಿದರು. ವಿಶ್ವಗುರು ಬಸವಣ್ಣನವರು ಕಡಲುಕ್ಕುವ ಚೇತನವಾಗಿ ನಮ್ಮ ನಿಮ್ಮೆಲ್ಲರನ್ನು ಮುನ್ನಡೆಸುತ್ತಿದ್ದಾರೆ. ಸದಾಚಾರ ಎಂದರೆ ಸತ್ಯಾಚರಣೆ, ಸತ್ಯ ಪ್ಲಸ್ ಆಚರಣೆ, ಒಳ್ಳೆಯ ನಡತೆ, ಒಳ್ಳೆಯ ಆಚಾರ, ಸತ್ಯ ಶುದ್ಧ ಕಾಯಕ, ಪರಹಿತಕ್ಕಾಗಿ ಮಾಡುವುದು ಒಳ್ಳೆಯ ಸಂಸ್ಕಾರ. ಇನ್ನು ಸತ್ಯಾಚರಣೆ ಅಂದರೆ ಏನಪ್ಪ ಅಂತಂದ್ರೆ ಸತ್ಯವು ಒಂದೇ ಆಗಿದೆ, ಅದುವೇ ಪರವಸ್ತು ಪರಬ್ರಹ್ಮ. ಸತ್ಯಕ್ಕೆ ಎರಡು ಲಕ್ಷಣಗಳದಾವು. ಅದ್ವಿತೀಯ ಅಂದರೆ ಸಾಟಿ ಇಲ್ಲದ, ಅನನ್ಯ, ಹೋಲಿಕೆ ಇಲ್ಲದ, ಅಪ್ರತಿಮ. ಸೃಷ್ಟಿಯಲ್ಲಿ ಕೋಟ್ಯಾಂತರ ಪದಾರ್ಥಗಳ ನಿರ್ಮಾಣವಾಗಿದೆ. ಕೋಟ್ಯಾಂತರ ನಕ್ಷತ್ರಾದಿ ಆಕಾಶಕಾಯಗಳು, ಮೀನುಗಳಾದಿಯಾಗಿ ಜಲಚರಗಳು, ಗಿಡ ಮರ ಬಳ್ಳಿಯಾದಿಯಾಗಿ ಸಸ್ಯ ಸಂಪತ್ತು ಮತ್ತು ಅನೇಕ ವಿಧದ ಪದಾರ್ಥಗಳು, ಹೀಗೆ ಕೋಟ್ಯಾಂತರ ದ್ರವ್ಯರಾಶಿಗಳನ್ನು ನಿರ್ಮಿಸಿದ ಪರವಸ್ತು ಪರಮಾತ್ಮ ಅದ್ಭುತ ಮತ್ತು ಅಪ್ರತಿಮನಾಗಿದ್ದಾನೆ. ಅದಕ್ಕಾಗಿ ಸೃಷ್ಟಿಕರ್ತ ಅದ್ವಿತೀಯ. ಎರಡನೇದೇನಪ್ಪ ಅಂತಂದ್ರೆ ಅವಿನಾಶಿ.
ಪ್ರಪಂಚದಲ್ಲಿ ಪರಮಸತ್ಯವೆಂದರೆ ಪರಮಾತ್ಮ ಮಾತ್ರ. ಅದು ಸ್ವಾವಲಂಬಿ, ಅದು ಯಾರನ್ನೂ ಅವಲಂಬಿಸಿಲ್ಲ. ಉದಾಹರಣೆಗೆ, ಆಕಾಶದಲ್ಲಿ ಮೋಡಗಳು ಬರುತ್ತವೆ, ಕರಗುತ್ತವೆ, ಆದರೆ ಆಕಾಶ ಹೋಗುವುದಿಲ್ಲ. ಮೋಡ ಶಾಶ್ವತವಲ್ಲ, ಆಕಾಶ ಶಾಶ್ವತ. ಅದಕ್ಕಾಗಿ ಸೃಷ್ಟಿಕರ್ತ ಅವಿನಾಶಿ. ಆಚಾರ ಮತ್ತು ಆಚರಣೆ. ಆಚರಣೆ ಎಂದರೆ ಆ ಪದ್ಧತಿ, ಬಳಕೆ, ರೂಢಿ, ಕ್ರಿಯೆ, ಸಂಸ್ಕಾರ, ತತ್ವ ಇತ್ಯಾದಿ ಅರ್ಥಗಳನ್ನು ಕೊಡುತ್ತದೆ. ಇನ್ನು ಸದಾಚಾರದಲ್ಲಿ ಅಂಗಗಳು ಎರಡದಾವು. ಏನಪ್ಪ ಅಂತಂದ್ರೆ ಕಾಯಕ ಮತ್ತು ದಾಸೋಹ. ಜಗತ್ತಿಗೆ ಬಸವಣ್ಣವರು ನೀಡಿದ ವಿಶಿಷ್ಟ ಕೊಡುಗೆ ಎಂದರೆ ಕಾಯಕ ಹಾಗೂ ದಾಸೋಹ ತತ್ವ. ಶರಣರು ಬಳಸಿದ ಕಾಯಕ ಎಂಬ ಪದವು ಉಪಜೀವನಕ್ಕಾಗಿ ಮಾಡುವ ಕೆಲಸ ಎಂಬ ಸಾಮಾನ್ಯ ಪದಕ್ಕೆ ಪರ್ಯಾಯವಲ್ಲ. ಕಾಯಕವೇ ಬೇರೆ, ಕೆಲಸವೇ ಬೇರೆ. ಉಪಜೀವನಕ್ಕೆ ಮತ್ತು ಕೇವಲ ತನಗಾಗಿ ಮಾಡುವ ವೃತ್ತಿ ಕೆಲಸವೆನ್ನಿಸುತ್ತದೆ. ಸತ್ಯ ಶುದ್ಧ ಕೆಲಸ ಮಾಡಿ ತನ್ನ ಉಪಜೀವನಕ್ಕಾಗಿ ಅಗತ್ಯವಿದ್ದಷ್ಟು ಬಳಸಿ ಕೆಲ ಭಾಗವನ್ನು ವಿಶ್ವ ಪ್ರೀತಿಯಿಂದ ಪರಹಿತಕ್ಕಾಗಿ ಹಂಚಿಕೊಳ್ಳುವುದು ಕಾಯಕವಾಗಿದೆ. ಆಮೇಲೆ ಸದಾಚಾರ ಅಂದ್ರೇನು ಅನ್ನೋದನ್ನು ಹೇಳ್ತೀನಿ. ಸಜ್ಜನರ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧನಾಗಿರುವುದೇ ಸದಾಚಾರ. ಅಂದರೆ ಒಂದು ಮಾದಾರ ಧೂಳೆ ಶರಣರು ಒಂದು ಸದಾಚಾರದ ಬಗ್ಗೆ ವ್ಯಾಖ್ಯಾನ ಮಾಡ್ಯಾರ. ಸತ್ಯ ಶುದ್ಧ ಕಾಯಕವ ಮಾಡಿ ತಂದು ವಂಚನೆ ಇಲ್ಲದೆ ಪ್ರಪಂಚವನ್ನು ಅಳಿದು ನಿಜ ಜಂಗಮಕ್ಕೆ ದಾಸೋಹ ಮಾಡುವ ಸದ್ಭಕ್ತನ ಹೃದಯದೊಳಗೆ ಅಚ್ಚೊತ್ತಿದಂತಿಪ್ಪ ಕಾಮಧೂಮ ಧೂಳೇಶ್ವರ ಅಂತ ಅವರು ಮಾದಾರ ಧೂಳಯ್ಯನವರು ಹೇಳ್ತಾರೆ. ಆಮೇಲೆ ವ್ಯಕ್ತಿಯ ಸತ್ಯ ಶುದ್ಧವಾದ ಕಾಯಕವಿಡಿದು ಕ್ರಿಯಾತ್ಮಕ ದುಡಿಮೆಯಿಂದ ಸಂಪಾದಿಸಿದ ಫಲವನ್ನು ಸಮಾಜದ ಉನ್ನತಿಗಾಗಿ ವಿನಿಯೋಗಿಸುವ ಉದಾರ ನೀತಿಯೇ ಸದಾಚಾರ. ಅನವಶ್ಯಕವಾಗಿ ಸಂಗ್ರಹ ಮಾಡದೆ ಸಮಾಜಕ್ಕೆ ಸಮರ್ಪಣೆ ಮಾಡಿ ಸಂತೃಪ್ತಿ ಭಾವ ಹೊಂದುವ ಸತ್ಯಶೀಲವೇ ಸದಾಚಾರ. ವ್ಯಕ್ತಿಯು ತನ್ನ ವೈಯಕ್ತಿಕ ಜೀವನದೊಡನೆ ಸಮಾಜದ ಜೀವನವನ್ನು ಗೌರವಿಸಬೇಕೆಂಬ ವಿಶಾಲ ಭಾವ ಕಲಿಸುವುದೇ ಸದಾಚಾರ. ಕಾಯಕದಿಂದ ಗಳಿಕೆ, ದಾಸೋಹದಿಂದ ಬಳಕೆ ನೀತಿಯೇ ಸದಾಚಾರ. ಗಳಿಸುವಲ್ಲಿ ನೀತಿ ಮತ್ತು ಬಳಸುವಲ್ಲಿ ವಿಶ್ವಪ್ರೀತಿ ಇರುವುದು ಸದಾಚಾರ. ಆಮೇಲೆ ಒಂದು ಕವನ ಐತಿ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಲಿಂಗವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ. ಲಿಂಗವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ ಅಂತ ಒಂದು ಕವನ. ಅದರಾಗ ಒಂದು ಇದು ಹೇಳ್ತಾರೆ. ಇವನಾರವ ಇವನಾರವ ಎನ್ನದೆ ಇವನಮ್ಮವ ಇವನಮ್ಮವ ಎಂದು ವಿಶ್ವ ಭಾವೈಕ್ಯದಿಂದ ಇರಬೇಕು.
ನಾವೆಲ್ಲ ವರ್ಣ, ವರ್ಗ, ಜಾತಿ, ಲಿಂಗ, ನಾಮ ಮಾಡದೇ ಇರುವುದೇ ಸದಾಚಾರ. ಇನ್ನು ಕಾಯಕದಲ್ಲಿ ಕೈಲಾಸ. ಶರಣ ಆಯ್ದಕ್ಕಿ ಮಾಯನರ ಒಂದು ಇಂದಿನ ಯೋಗದ ವೇಗದ ಯುಗದಲ್ಲಿ ತುಂಬ ಒಂದು ಇದೈತಿ ವಚನ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಳು ಹಂಗು ಹೊರೆಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದಳು. ಇದರ ಅರ್ಥ ಏನಪ್ಪ ಅಂತಂದ್ರೆ, ತಾನು ಮಾಡುವ ಕಾಯಕದಲ್ಲಿಯೇ ಕೈಲಾಸ ಕಾಣಬೇಕು. ಇಂಥ ಅತ್ಯದ್ಭುತವಾದ ಅಪೂರ್ವವಾದ ಕೊಡುಗೆಯನ್ನು ಪ್ರಯೋಗದ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟವರು ಬಸವಾದಿ ಶರಣರು. ಇನ್ನು ಕಾಯಕದ ಸ್ವರೂಪ ಹೆಂಗೈತಪ್ಪ ಅಂತಂದ್ರೆ, ಎಲ್ಲ ಕಾರ್ಯಗಳನ್ನು ಕೆಲಸವೆಂದು ಕರೆಯಬಹುದು, ಆದರೆ ಕಾಯಕವೆಂದು ಕರೆಯಲಾಗದು. ಹಾಗಾಗಿಯೇ ಶರಣರು ಬಳಸಿದ ಕಾಯಕ ಎಂಬ ಪದಕ್ಕೆ ಬೇರೆಯೇ ಅರ್ಥವಿದೆ. ಮಾಡುವ ಕಾರ್ಯ ಸತ್ಯವಾಗಿರಬೇಕು, ಶುದ್ಧವಾಗಿರಬೇಕು, ಆಗ ಅದು ಕಾಯಕವಾಗುತ್ತದೆ. ಇಲ್ಲಿ ಶುದ್ಧವೆಂದರೆ ಬಾಹ್ಯ ಅಥವಾ ದೈಹಿಕ ಶುದ್ಧಿಯಲ್ಲ, ಅದು ಅಂತರಂಗ ಶುದ್ಧಿ. ಹೃದಯ ಶುದ್ಧಿಗಾಗಿ ಮಾಡುವುದರಿಂದ ಅದು ಕಾಯಕವಾಗುತ್ತದೆ. ಶರಣರು ಮಾಡುವ ಕಾಯಕದಲ್ಲಿ ಯಾವುದೇ ಮೇಲು ಕೀಳೆಂಬ ಭಾವನೆ ಇಲ್ಲದಿರುವುದೇ ಸದಾಚಾರ. ಇನ್ನು ಮೆರೆಮಿಂಡ ದೇವ ಶರಣರು ಒಂದು ವಚನವನ್ನು ಹೇಳ್ತಾರೆ ಈ ಸದಾಚಾರದ ಬಗ್ಗೆ. ಹಸಿಯಾಗಲಿ ಕೃಷಿಯಾಗಲಿ, ಯಾಚಕ ವಾಣಿಜ್ಯ ಮಸಿಯಾಗಲಿ, ಮಾಡುವಲ್ಲಿ ಹುಸಿ ಇಲ್ಲದಿರಬೇಕು, ಅದು ಅಸಮಾಕ್ಷಣ ಬರವು ಪಶುಪತಿಯಾಗಿರುವು. ಐ ಘಟದೂರ ರಾಮೇಶ್ವರ ಲಿಂಗವು ತಾನೇ. ಏನಪ್ಪ ಅಂತಂದ್ರೆ, ಕಮ್ಮಾರನಿರಲಿ, ವ್ಯಾಪಾರಿಯಾಗಿರಲಿ, ಚಪ್ಪಲಿ ಹೊಲಿಯುವವಾಗಿರಲಿ, ಕಸ ಗುಡಿಸುವವಾಗಿರಲಿ, ಬಟ್ಟೆ ತೊಳೆಯುವನಾಗಿರಲಿ, ಒಕ್ಕಲುತನ ಮಾಡುವವನಿಂದ ಹಿಡಿದು ಪ್ರಧಾನಮಂತ್ರಿ ರಾಷ್ಟ್ರಪತಿಯವರಿಗೂ ಮಾಡುವ ಕಾಯಕವನ್ನು ಸಮಾನ ವೃತ್ತಿ ಗೌರವದಿಂದ ಕಾಣುವುದೇ ಸದಾಚಾರ. ಬಸವ ಧರ್ಮದಲ್ಲಿ ಎಲ್ಲರಿಗೂ ಕಾಯಕ ಕಡ್ಡಾಯ. ತಾ ಮಾಡುವ ಕಾಯಕದಿಂದ ಬಂದ ಸಂಪತ್ತು ಸದ್ವಿನಿಯೋಗವಾಗಬೇಕು. ಬರೀ ತನ್ನ ಮಡದಿ ಮಕ್ಕಳಿಗಲ್ಲದೆ ಸಮಾಜಕ್ಕೂ ಮಾಡಬೇಕು ಎಂಬುದೇ ಸದಾಚಾರ. ಸತ್ಯ ಶುದ್ಧವಾದ ಕಾಯಕ ಜೀವೆಯೇ ಸದ್ಭಕ್ತನು. ಇನ್ನು ಒಂದು ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳಿವ ಎನ್ನುವಾಕಿ ತಾಯಿ ಹೇಳ್ತಾರ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಶೆ ಎಂಬುವುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳರಸನಲ್ಲಿ ಸದರವಲ್ಲ ಕಾಣುವ ಅಂತ ಆ ಕಾಳವ್ಯ ತಾಯಿಯು ಹೇಳ್ತಾರೆ.
ಇನ್ನು ದಾಸೋಹ ಸ್ವರೂಪ ಹೆಂಗಿರ್ತೈತಿಪ್ಪ ಅಂತಂದ್ರೆ, ಸದಾಚಾರದೊಳಗೆ ಸತ್ಯ ಶುದ್ಧ ಕಾಯಕ ಮಾರ್ಗದಿಂದ ಶ್ರಮವಹಿಸಿ ಗಳಿಸಿದ ಉತ್ಪಾದನೆಯನ್ನು ಸಮಾಜಕ್ಕಾಗಿ, ವಿಶ್ವದ ಸಕಲ ಜೀವಿಗಳ ಲೇಸಿಗಾಗಿ ಬಳಸುವುದೇ ದಾಸೋಹ. ದಾಸೋಹ ಪಾಲನೆಯೇ ಸದಾಚಾರ. ದಾಸೋಹ ತತ್ವದಲ್ಲಿ ನಾನು ಕೊಡುತ್ತೇನೆ, ಬೇರೊಬ್ಬರು ತೆಗೆದುಕೊಳ್ಳುತ್ತಾರೆ ಎಂಬ ಭಾವ ಇರುವುದಿಲ್ಲ. ದಾಸೋಹದಲ್ಲಿ ತಾನು ಸಮಾಜದ ದಾಸ, ಸಮಾಜ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ನೀಡುವುದು ತನ್ನ ಕರ್ತವ್ಯವೆಂದು ಭಾವಿಸಿರುತ್ತಾನೆ. ಇನ್ನು ಬಸವಣ್ಣವರು ಒಂದು ವಚನ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಆರಂಭವ ಮಾಡುವೆನಯ್ಯ ಗುರು ಪೂಜೆಗೆಂದು, ನಾನು ವ್ಯವಹಾರ ಮಾಡುವೆನಯ್ಯ ಲಿಂಗ ಪೂಜೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳ ಮಾಡಿದರೆಯೂ ಆ ಕರ್ಮದ ಫಲಭೋಗ ನೀ ಕೊಡುವೆ ಎಂಬುದ ನಾ ಬಲ್ಲೆನು.
ಸಂಚಾರಿ ಅರಿವಿನ ಮನೆ ಅರಿವು ಆಚಾರ ಅನುಭಾವ
ನೀ ಕೊಟ್ಟ ದ್ರವ್ಯದ ನಿಮಗಲ್ಲದೆ ಮತ್ತೊಂದ ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು ನಿಮ್ಮಾಣೆ kudalasangam ದೇವ ಅಂತ ಇವರು ಬಸವಣ್ಣವರು ಹೇಳ್ತಾರೆ.
ಗೋಷ್ಠಿಗಳು.
ಏನಪ್ಪ ಅಂತಂದ್ರೆ, ದಾಸೋಹದಲ್ಲಿ ಪರಶಿವನ ಕರುಣೆಯಿಂದ ಪಡೆದ ಸೊಮ್ಮನ್ನು ಪರಶಿವನಿಗೆ ಅರ್ಪಿಸುವುದೇ ಸದಾಚಾರ ಆಗಿರುತ್ತದೆ. ಇನ್ನು ದಾನದ ಸ್ವರೂಪ. ಎಲ್ಲ ವಿಧದ ಕೊಡುವುದನ್ನು ದಾನವೆಂದು ಕರೆಯಬಹುದು. ಆದರೆ ದಾಸೋಹವನ್ನು ದಾನವೆಂದು ಕರೆಯಲಾಗದು. ಹಾಗಾಗಿ ಶರಣರು ಬಳಸಿದ ದಾಸೋಹ ಎಂಬ ಪದಕ್ಕೆ ಬೇರೆ ಅರ್ಥವಿದೆ. ದಾನ ಮಾಡುವಲ್ಲಿ ಬೇಡುವವನು ಇರುತ್ತಾನೆ, ಕೊಡುವವನು ಇರುತ್ತಾನೆ. ಕೊಡುವವನ ಕೈ ಮೇಲಾಗಿರುತ್ತದೆ. ನಾನು ಕೊಡುತ್ತಿದ್ದೇನೆ ಎಂಬ ಅಹಂ ಇರುತ್ತದೆ. ಬೇಡುವವನ ಕೈ ಕೆಳಗಾಗಿರುತ್ತದೆ ಮತ್ತು ಕೊಡುವವನ ಋಣದಲ್ಲಿ ಇರಬೇಕಾಗುತ್ತದೆ. ಹೀಗೆ ಕಾಯಕ ದಾಸೋಹಗಳು ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ. ಕಾಯಕವಿಲ್ಲದೆ ದಾಸೋಹವಿಲ್ಲ, ದಾಸೋಹವಿಲ್ಲದೆ ಕಾಯಕ ಅಪೂರ್ಣ. ಕಾಯಕದಿಂದ ಗಳಿಸಿ ದಾಸೋಹಂಭಾವದಿಂದ ಬಳಸುವುದೇ ಬಸವ ಧರ್ಮದ ಜೀವಾಳ. ಈಗ ಏನಪ್ಪ ಅಂತಂದ್ರೆ, ಸದಾಚಾರದ ಮೇಲೆ ಬೆಳಕು ಚೆಲ್ಲುವಂಥ ಎರಡು ವಚನಗಳನ್ನು ಹೇಳ್ತೀನಿ. ಯಾವುದು ದಾಸೋಹವಲ್ಲ ಅನ್ನೋದನ್ನು ಹೇಳ್ತೀನಿ. ಕಾಯಕವಿಲ್ಲದ ಗುರುನರ, ಕಾಯಕವಿಲ್ಲದ ಲಿಂಗಶಿಲೆ, ಕಾಯಕವಿಲ್ಲದ ಜಂಗಮ ರಾಕ್ಷಸ, ಇಂತಪ್ಪ ಕಾಯಕವಿಲ್ಲದ ಸೋಮಾರಿಗಳ ಕರೆತಂದು ಕೂಳ ಹಾಕುವುದು ದಾಸೋಹವಲ್ಲ ನೋಡ ಅಖಂಡೇಶ್ವರ ಅಂತ ಯಾರು ಒಂದು ವಚನ ಐತಿ.
ಸನ್ಮಕ್ಷ ಸ್ವಾವಲಂಬಿ ಕಾಯಕದಲ್ಲಿ ಇರುವವರಿಗೆ ಯಾರೂ ಹಂಗು ಇರುವುದಿಲ್ಲ. ಸ್ವಕಾಯಕ ಜೀವಿಗೆ ದೇವರ ಹಂಗೂ ಇಲ್ಲ. ಆವ ಕಾಯವಾದಡು ಸ್ವಕಾಯವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಗೊಂಡು ವ್ಯಾಧಿ ಬಂದಳೆ ನರಳು, ಬೇನೆ ಬಂದಳೆ ಒರಲು, ಜೀವ ಹೋದಳೆ ಸಾಯಿ, ಇದಕ್ಕ ದೇವರ ಹಂಗೇಕೆ ಬಾಪು ಲದ್ದಿಯ ಸೋಮ ಅಂತ ಹೇಳ್ತಾರೆ. ಇನ್ನು ಸತ್ಯ ಶುದ್ಧ ಕಾಯಕದವನಿಗೆ ಬಡತನವಿಲ್ಲ ಎಂಬುದಕ್ಕೆ ಒಂದು ವಚನ ಐತಿ. ಮನಶುದ್ಧವಿಲ್ಲದವನಿಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತನಿಗೆ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗದ ಸೇವೆಯುಳ್ಳ ನಕ್ಕರ. ಮನಸ್ಸು ಶುದ್ಧ ಇಟ್ಕೋಬೇಕು, ಚಿತ್ತ ಶುದ್ಧವಾಗಿಟ್ಕೋಬೇಕು. ಕಾಯಕ ಮಾಡುವ ಭಕ್ತನಿಗೆ ಎಲ್ಲ ರೀತಿಯ ಸಂಪತ್ತು ಸಿಗುತ್ತೆ. ಆ ಭಕ್ತನಿಗೆ ಯಾವಾಗಲೂ ಬಡತನವಿರುವುದಿಲ್ಲ. ಇಂಥ ಸತ್ಯ ಶುದ್ಧ ಕಾಯಕ ಮತ್ತು ದಾಸೋಹದಿಂದ ಸದೃಢ ಸಮಾಜ ನಿರ್ಮಾಣ ಸಾಧ್ಯವೆಂಬುದು ಬಸವಾದಿ ಶರಣರು ಸ್ವತಃ ನುಡಿದು ನಡೆದು ತೋರಿಸಿದ್ದಾರೆ. ಇನ್ನು ಗಿಡ ಮರಗಳು, ನಮಗೆಲ್ಲ ಮನುಷ್ಯರಿಗೆ ಏನು ಮಾಡ್ತೇವೆ ನಾವು? ಸದಾಚಾರ ಇಟ್ಕೊಂತೀವಿ, ಇಲ್ಲ ಇಲ್ಲ. ಅದಕ್ಕೆ ಗಿಡ ಮರಗಳಿಗೂ ಸಹಿತ ಸದಾಚಾರ ಅನ್ನುವಂಥ ಒಂದು ಕವನ ಐತಿ. ಏನಪ್ಪ ಅಂದ್ರೆ, ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಇವಳು ಅದು ಇದು ಎನಿಸುತ್ತಿಲ್ಲ ಒಂದು ದಿನ. ಆ ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಇವಳು ಅದು ಇದು ಎನಿಸುತ್ತಿಲ್ಲ ಒಂದು ದಿನ. ಅವಕ್ಕೂ ಏನು ಗಿಡ ಮರಗಳಿಗೂ ತಮ್ಮದೇ ಆದಂಥ ಸದಾಚಾರವನ್ನು ಇಟ್ಕೊಂಡಿವೆ. ಇನ್ನು ಲಾಸ್ಟು ಏನಪ್ಪ ಅಂದ್ರೆ ಭಕ್ತಿಯ ಭಿಕ್ಷೆ ಬಸವಣ್ಣನವರು ಹೇಳ್ಯಾರ. ಏನಂತ? ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯ ನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು kudalasangam ದೇವ ಅಂತ ಬಸವಣ್ಣವರು ಒಂದು ವಚನವನ್ನು ಹೇಳ್ಯಾರ. ಇಷ್ಟು ಹೇಳಿ ಇನ್ನು ಒಂದು ಗಾದೆ ಮಾತು ಹೇಳ್ತೀನಿ. ಬರಹ ಬಂಗಾರ ಬರೆದು ಓದು. ಬರೆದದ್ದನ್ನು ನಾವೇನು ಅನ್ಕೋಬೇಕು? ಬಂಗಾರ ಅನ್ಕೋಬೇಕು. ಬಂಗಾರ ಅಂದ್ಕೊಂಡು ಓದಿದರೆ ಎಲ್ಲರಿಗೂ ಅರ್ಥ ಆಕೈತಿ, ಎಲ್ಲರಿಗೂ ತಿಳಿತೈತೆ ಅಂಥೇಳಿ ಎಲ್ಲರ ಶರಣ ತಂದೆ ತಾಯಿಗಳಿಗೂ ಶರಣು ಶರಣ.